ನಮಸ್ಕಾರ ವೀಕ್ಷಕರೇ, mythendra quotes ಚಾನೆಲ್ಗೆ ಸ್ವಾಗತ. ಪ್ರೇಮ ಎನ್ನುವುದು ಕೇವಲ ಈ ಜನ್ಮದ ಅನುಭವವಲ್ಲ, ಅದು ಆತ್ಮದ ಶಾಶ್ವತ ಪ್ರಯಾಣದ ಒಂದು ಭಾಗ. ಕೆಲವು ಸಂಬಂಧಗಳು ಸಮಯ ಮತ್ತು ಸ್ಥಳದ ಮಿತಿಗಳನ್ನು ದಾಟಿ ಜನ್ಮಾಂತರಗಳ ಮೂಲಕ ಸಾಗುತ್ತವೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಹಿಂದಿನ ಜನ್ಮದಲ್ಲಿ ಪ್ರೇಮಿಗಳಾಗಿದ್ದವರು ಈ ಜನ್ಮದಲ್ಲೂ ಮತ್ತೆ ಭೇಟಿಯಾಗುತ್ತಾರೆ ಎಂಬ ವಿಷಯವು ಕೇವಲ ಕಾವ್ಯ ಅಥವಾ ಕತೆಗಳ ಕಲ್ಪನೆ ಅಲ್ಲ. ಪುರಾಣಗಳು, ತತ್ವಶಾಸ್ತ್ರಗಳು ಮತ್ತು ಜ್ಯೋತಿಷ್ಯಶಾಸ್ತ್ರವು ಅದಕ್ಕೆ ಆಧಾರ ನೀಡುತ್ತವೆ. ಈ ರಹಸ್ಯದ ಆಳವನ್ನು ತಿಳಿಯಲು ಈಗ ಪುರಾಣಗಳು ಹೇಳುವ ಸತ್ಯದ ಬಾಗಿಲನ್ನು ತೆರೆದಿಡೋಣ. ಪೌರಾಣಿಕ ಗ್ರಂಥಗಳಲ್ಲಿ ಋಣಬಂಧ ಎಂಬ ಅತ್ಯಂತ ಗಂಭೀರವಾದ ತತ್ವವನ್ನು ವಿವರಿಸಲಾಗಿದೆ. ಇದರ ಅರ್ಥ, ನಾವು ಈ ಜನ್ಮದಲ್ಲಿ ಯಾರನ್ನಾದರೂ ಅತಿಯಾದ ಪ್ರೀತಿ, ಕೋಪ, ದ್ವೇಷ, ಕರುಣೆ ಅಥವಾ ದುಃಖದಿಂದ ಎದುರಿಸುತ್ತಿದ್ದರೆ ಅದು ಕೇವಲ ಈ ಜನ್ಮದ ಅನುಭವವಲ್ಲ, ಹಿಂದಿನ ಜನ್ಮದಲ್ಲಿ ಆ ವ್ಯಕ್ತಿಯೊಂದಿಗೆ ಹೊಂದಿದ್ದ ಆತ್ಮ ಸಂಬಂಧದ ಮುಂದುವರಿಕೆಯಾಗಿದೆ. ಈ ರೀತಿಯ ಸಂಬಂಧಗಳು ಶಾರೀರಿಕ ಅಥವಾ ಸಾಮಾಜಿಕ ಮಟ್ಟದಲ್ಲಿ ಮಾತ್ರವಲ್ಲ, ಆತ್ಮಮಟ್ಟದಲ್ಲಿ ಹುಟ್ಟಿಕೊಂಡಿರುವ ಬಂಧಗಳಾಗಿವೆ. ಅದಕ್ಕಾಗಿ ಕೆಲವರು ನಮ್ಮ ಜೀವನಕ್ಕೆ ಬಂದ ಕೂಡಲೇ ಅತೀವ ಪ್ರೀತಿ ಅಥವಾ ಅಸ್ಪಷ್ಟ ಅಸಹನೆ ಹುಟ್ಟುತ್ತದೆ, ಏಕೆಂದರೆ ಈಗಾಗಲೇ ಆ ಆತ್ಮಗಳು ಪರಸ್ಪರರನ್ನು ಗುರುತಿಸಿವೆ ಎಂದು ಅರ್ಥ. ಇದನ್ನೇ ಪುರಾಣಗಳಲ್ಲಿ atma bandhavya ಅಥವಾ ಸಂಸ್ಕಾರ ಬಂಧ ಎಂದು ಕರೆಯಲಾಗಿದೆ. ಆತ್ಮವು ಹಿಂದಿನ ಜನ್ಮಗಳಲ್ಲಿ ಮಾಡಿದ ಕೃತ್ಯಗಳ ಫಲವಾಗಿ ಹಲವು ಬಗೆಯ ಬಾಂಧವ್ಯಗಳನ್ನು ನಿರ್ಮಿಸುತ್ತದೆ. ಅದು ಪ್ರೇಮವಾಗಿರಬಹುದು, ಶತ್ರುತ್ವವಾಗಿರಬಹುದು ಅಥವಾ ಕೃತಜ್ಞತೆಯ ಋಣವಾಗಿರಬಹುದು. ಈ ಎಲ್ಲ ಬಾಂಧವ್ಯಗಳು ಕಾಲದ ಮಿತಿಗಳನ್ನು ಮೀರಿ ಹೊಸ ಜನ್ಮಗಳಲ್ಲಿ ಮತ್ತೆ ಅಭಿವ್ಯಕ್ತಿಯಾಗುತ್ತವೆ. ಹೀಗಾಗಿ ಹಿಂದಿನ ಜನ್ಮದಲ್ಲಿ ಪ್ರೇಮದ ರೂಪದಲ್ಲಿ ಹುಟ್ಟಿದ ಬಾಂಧವ್ಯವು ಯಾವುದೋ ಕಾರಣದಿಂದ ಅಪೂರ್ಣವಾಗಿದ್ದರೆ ಅದು ಆತ್ಮದ ಒಳಗಿನ ಅಲೆಯಂತೆ ಮುಂದಿನ ಜನ್ಮದಲ್ಲೂ ಮತ್ತೆ ಜೀವಂತವಾಗುತ್ತದೆ. ಆ ಆತ್ಮಗಳು ಮತ್ತೆ ಭೇಟಿಯಾಗುತ್ತವೆ, ತಮ್ಮ ಪ್ರೇಮವನ್ನು ಪೂರ್ಣಗೊಳಿಸಲು ಅಥವಾ ಬಾಕಿ ಉಳಿದ ಪಾಠವನ್ನು ಮುಗಿಸಲು ಪ್ರಯತ್ನಿಸುತ್ತವೆ. ನೀವು ಯಾರನ್ನಾದರೂ ಮೊದಲ ಬಾರಿಗೆ ನೋಡಿದಾಗಲೇ ಅಸ್ಪಷ್ಟವಾದ ಆಕರ್ಷಣೆ ಅಥವಾ ಆಳವಾದ ಪರಿಚಯದ ಭಾವನೆ ಅನುಭವಿಸಿದರೆ ಅದು ಕೇವಲ ಭಾವನಾತ್ಮಕ ಪ್ರತಿಕ್ರಿಯೆಯಲ್ಲ, ಇದು ಆತ್ಮದ ಸ್ಮೃತಿಯ ಪ್ರತಿಧ್ವನಿಯಾಗಿದೆ. ಹಿಂದಿನ ಜನ್ಮದ ಪ್ರೇಮಿಗಳ ನಡುವೆ ಸಾಮಾನ್ಯವಾಗಿ ಕೆಲವು ಲಕ್ಷಣಗಳು ಕಂಡುಬರುತ್ತವೆ. ಅಲ್ಪ ಸಮಯದಲ್ಲೇ ಆಳವಾದ ನಂಬಿಕೆ ಮತ್ತು ಬಾಂಧವ್ಯ ಹುಟ್ಟುತ್ತದೆ. ಮೊದಲ ಭೇಟಿಯಲ್ಲೇ ಪರಿಚಿತತ್ವದ ಭಾವನೆ ಉಂಟಾಗುತ್ತದೆ. ಅವ್ಯಾಖ್ಯೇಯವಾದ ಆಕರ್ಷಣೆ ಅಥವಾ ಕಾತರತೆ ಉಂಟಾಗುತ್ತದೆ. ಮತ್ತೆ ಭೇಟಿಯಾದಾಗ ಅನಿರೀಕ್ಷಿತ ಶಾಂತಿ ಅಥವಾ ಆತಂಕದ ಸಂವೇದನೆ ಉಂಟಾಗುತ್ತದೆ. ಈ ಎಲ್ಲವೂ ಆತ್ಮದ ಒಳಗಿನ ಸ್ಮೃತಿಗಳ ಪ್ರತಿಕ್ರಿಯೆಯಾಗಿದೆ. ಆತ್ಮವು ಹಿಂದಿನ ಜನ್ಮದಲ್ಲಿ ಅನುಭವಿಸಿದ ಪ್ರೇಮ, ವಿಯೋಗ ಅಥವಾ ತ್ಯಾಗವನ್ನು ಮರೆಯುವುದಿಲ್ಲ. ಅದು ಕಾಲದ ಓಟದಲ್ಲೂ ಅದರ ಗುರುತನ್ನು ಕಾಪಾಡಿಕೊಂಡೇ ಇರುತ್ತದೆ.
ಸ್ಕಂದ ಪುರಾಣ, ಪದ್ಮ ಪುರಾಣ ಮತ್ತು ಗರುಡ ಪುರಾಣಗಳಲ್ಲಿ ಆತ್ಮಗಳು ಕರ್ತವ್ಯ, ಪ್ರೇಮ ಅಥವಾ ಅಪೂರ್ಣ ಬಂಧನದಿಂದ ಪುನರ್ಜನ್ಮ ತಾಳುವ ಅನೇಕ ಉದಾಹರಣೆಗಳು ಉಲ್ಲೇಖಗೊಂಡಿವೆ. ಉದಾಹರಣೆಗೆ ಶ್ರೀಕೃಷ್ಣ ಮತ್ತು ರಾಧೆಯ ಪ್ರೇಮವನ್ನು ನೋಡಿದರೆ ಅದು ಶಾಶ್ವತ ಆತ್ಮ ಸಂಬಂಧದ ಚಿಹ್ನೆ. ರಾಧಾ ಮತ್ತು ಕೃಷ್ಣ ಈ ಜನ್ಮದಲ್ಲಿ ದೈಹಿಕ ಏಕತೆ ಹೊಂದದಿದ್ದರೂ ಆತ್ಮಮಟ್ಟದಲ್ಲಿ ಅವರ ಏಕತೆ ಶಾಶ್ವತವಾಗಿದೆ. ಇದು ಪ್ರೇಮವು ಶರೀರಕ್ಕೆ ಸೀಮಿತವಲ್ಲ ಎಂಬುದಕ್ಕೆ ಅತ್ಯುತ್ತಮ ಉದಾಹರಣೆ. ಮತ್ತೊಂದು ಉದಾಹರಣೆ ಶಕುಂತಲೆ ಮತ್ತು ದುಷ್ಯಂತನ ಕತೆ. ಅವರ ಪ್ರೇಮವು ಹಿಂದಿನ ಜನ್ಮದ ಬಾಂಧವ್ಯದಿಂದ ಹುಟ್ಟಿದದ್ದು ಎಂದು ಅನೇಕ ಪುರಾಣಗಳು ಸೂಚಿಸುತ್ತವೆ. ಜನ್ಮಾಂತರಗಳ ಮೂಲಕವೂ ಆತ್ಮಗಳು ಮತ್ತೆ ಭೇಟಿಯಾಗಿ ತಮ್ಮ ಕಥೆಯನ್ನು ಪೂರ್ಣಗೊಳಿಸುತ್ತವೆ. ಜ್ಯೋತಿಷ್ಯದಲ್ಲಿ 5ನೇ, 7ನೇ ಮತ್ತು 12ನೇ ಭಾವಗಳು ಹಿಂದಿನ ಜನ್ಮದ ಪ್ರೇಮ ಸಂಬಂಧಗಳ ಸೂಚಕ ಎಂದು ಪರಿಗಣಿಸಲಾಗಿದೆ. 5ನೇ ಭಾವವು ಹಿಂದಿನ ಜನ್ಮದ ಪುಣ್ಯ ಹಾಗೂ ಪ್ರೇಮ ಸಂಬಂಧಗಳ ಪ್ರತಿನಿಧಿಯಾಗಿದ್ದು, 7ನೇ ಭಾವವು ವಿವಾಹ ಹಾಗೂ ಜೀವನ ಸಂಗಾತಿಯ ಸೂಚಕವಾಗಿದೆ. 12ನೇ ಭಾವವು ಮುಕ್ತಿಯ ಮತ್ತು ಹಿಂದಿನ ಜನ್ಮದ ಆಧ್ಯಾತ್ಮಿಕ ಬಾಂಧವ್ಯದ ಸಂಕೇತವಾಗಿದೆ. ಯಾರ ಕುಂಡಲಿಯಲ್ಲಿ ಈ ಭಾವಗಳು ಬಲವಾಗಿ ಶುಭಗ್ರಹಗಳ ದೃಷ್ಟಿಯಲ್ಲಿ ಇದ್ದರೆ ಅವರು ಹಿಂದಿನ ಜನ್ಮದ ಪ್ರೇಮಿಯನ್ನು ಈ ಜನ್ಮದಲ್ಲೂ ಭೇಟಿ ಮಾಡುವ ಸಾಧ್ಯತೆ ಹೆಚ್ಚಿರುತ್ತದೆ. ಆದರೆ ರಾಹು ಮತ್ತು ಕೇತು ಗ್ರಹಗಳ ಸ್ಥಿತಿ ಆ ಬಾಂಧವ್ಯದ ಸ್ವರೂಪವನ್ನು ಬದಲಾಯಿಸಬಹುದು. ಕೆಲವೊಮ್ಮೆ ಅದು ಪುನಃ ಪರೀಕ್ಷೆಯಂತಾಗಬಹುದು, ಕೆಲವೊಮ್ಮೆ ಶಾಶ್ವತ ಏಕತೆಯತ್ತ ದಾರಿ ತೋರಿಸುತ್ತದೆ. ಹಿಂದಿನ ಜನ್ಮದ ಪ್ರೇಮಿಗಳು ಮತ್ತೆ ಭೇಟಿಯಾದಾಗ ಅದು ಕೇವಲ ಆನಂದ ಅಥವಾ ಸಂತೋಷದ ಘಟನೆಯಾಗಿರುವುದಿಲ್ಲ. ಆತ್ಮಗಳು ಮತ್ತೆ ಸೇರುವುದು ಒಂದು ಪಾಠವನ್ನು, ಪ್ರಯಾಣವನ್ನು ಪೂರ್ಣಗೊಳಿಸಲು. ಆ ಪಾಠ, ಪ್ರಯಾಣ ಪ್ರೀತಿ ಆಗಿರಬಹುದು, ಕ್ಷಮೆ ಆಗಿರಬಹುದು, ತ್ಯಾಗ ಅಥವಾ ತಾಳ್ಮೆಯ ಮಹತ್ವವೂ ಆಗಿರಬಹುದು. ಆದ್ದರಿಂದ ಕೆಲವೊಮ್ಮೆ ಪ್ರೇಮಿಗಳು ಈ ಜನ್ಮದಲ್ಲಿ ವಿವಾಹವಾಗದೇ ಇರಬಹುದು, ಆದರೆ ಆತ್ಮಮಟ್ಟದಲ್ಲಿ ಅವರ ಬಾಂಧವ್ಯ ಮುಕ್ತಗೊಳ್ಳುತ್ತದೆ. ಅವರು ತಮ್ಮ ಆತ್ಮದ ಕರ್ತವ್ಯವನ್ನು ಪೂರೈಸಿ ಮುಂದಿನ ಪ್ರಯಾಣದತ್ತ ಸಾಗುತ್ತಾರೆ. ಪ್ರೇಮವು ಯಾವ ಜನ್ಮದಲ್ಲಾದರೂ ಶುದ್ಧವಾಗಿದ್ದರೆ ಅದು ಎಂದಿಗೂ ನಾಶವಾಗುವುದಿಲ್ಲ. ಆತ್ಮಗಳು ಕಾಲದ ಗಾಳಿಯಲ್ಲೂ ತಮ್ಮ ಪರಸ್ಪರ ಗುರುತನ್ನು ಕಳೆದುಕೊಳ್ಳುವುದಿಲ್ಲ. ಅವು ಮತ್ತೆ ಭೇಟಿಯಾಗುತ್ತವೆ, ಮತ್ತೆ ಪರಿಚಯಿಸುತ್ತವೆ, ಮತ್ತೆ ಪ್ರೀತಿಸುತ್ತವೆ. ಇದುವೇ ಹಿಂದಿನ ಜನ್ಮದ ಪ್ರೇಮಗಳ ನಿಜವಾದ ರಹಸ್ಯ. ಯಾವುದೇ ಸಂಬಂಧವನ್ನು ತೀರ್ಪು ಕೊಡಬೇಡಿ. ಅದು ನಿಮ್ಮ ಆತ್ಮದ ಹಿಂದಿನ ಪಾಠವಾಗಿರಬಹುದು, ಪ್ರಯಾಣವಾಗಿರಬಹುದು. ಪ್ರತಿ ಭೇಟಿಯು, ಪ್ರತಿ ಪ್ರೇಮವು, ಪ್ರತಿ ವಿಯೋಗವು ಆತ್ಮದ ಪಥದ ಒಂದು ಅಧ್ಯಾಯ ಮಾತ್ರ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.